ನಮಸ್ಕಾರ ವೀಕ್ಷಕರೇ. ರಾಯಬಾಗ ಪಟ್ಟಣದಲ್ಲಿ ಜಗದಜ್ಯೋತಿ ಬಸವೇಶ್ವರ ಎಂಟುನೂರ ಹತ್ತೊಂಬತ್ತನೆಯ ಜಯಂತಿ ಅದ್ದೂರಿಯಾಗಿ ಜರುಗಿತು. ವಿಶ್ವಗುರು ಬಸವಣ್ಣನವರ ಮೂರ್ತಿಗೆ ಪೂಜೆ ಸಲ್ಲಿಸಿದ ಶಾಸಕ ಡಿಎಂ ಐಹೊಳೆ ಚಾಲನೆ ನೀಡಿದರು. ಪಟ್ಟಣದ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಬಸವೇಶ್ವರ ಪ್ರತಿಮೆಯನ್ನು ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆ ಉದ್ದಕ್ಕೂ ಪಟ್ಟಣದ ಸುಮಾರು ನೂರಕ್ಕೂ ಹೆಚ್ಚು ಎತ್ತುಗಳನ್ನು ಶೃಂಗರಿಸಿ ಶುಭಕರ ವಾದ್ಯಗಳ ಸಮೇತ ಮೆರವಣಿಗೆ ಜರುಗಿತು. ಮೆರವಣಿಗೆ ಮುಗಿದ ನಂತರ ನೂರಕ್ಕೂ ಹೆಚ್ಚು ಎತ್ತುಗಳಿಗೆ ಶ್ರೀ ಬಸವ ಯೋಗ ಕಮಿಟಿ ವತಿಯಿಂದ ಬಂದಂತ ರೈತರಿಗೆ ಶಾಲು, ಟೋಪಿ, ಬುಟ್ಟಿ ಹಂಚುವುದರ ಮೂಲಕ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಪ್ಪಾಸಾಬ್ ಕುಲಗುಡ್ಡೆ, ಸಂಜು ಸಂಕಾಪಾಳ್, ಚೌಡಾಮಣಿ, ಜ್ಯೋತಿ ಕೆಂಪಟ್ಟಿ, ವಿದ್ಯಾಧರ್ ದಾಮೋಜಿ, ರಮೇಶ್ ಕುಂಬಾರ್, ಅಶೋಕ್ ಅಂಗಡಿ, ನಾರಾಯಣ್ ಮೈತ್ರಿ, ಆನಂದ್ ಉದಾರ್, ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಮಣಿಕಂಠ ನಾವಿ. ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ K A Kannada news twenty four into seven channel subscribe ಮಾಡಿ.